ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಶಿಕ್ಷಣ ಇಲಾಖಾ ಅಧಿಕಾರಿಗಳಿಗೆ, ಅಕ್ರಮ ಶಾಲೆಗಳಿಗೆ ಅನುಮತಿ. ಹೊಣೆಗೇಡಿ ಡಿಡಿಪಿಐಗೆ, ಹೊಣೆಗೇಡಿ ಡಿಡಿಪಿಐಗೆ, ನಿಷ್ಕ್ರಿಯ ಡಿಡಿಪಿಐಗೆ, ನಿಷ್ಕ್ರಿಯ ಡಿಡಿಪಿಐಗೆ, ಲಂಚಕೋರ ಡಿಡಿಪಿಐಗೆ, ಲಂಚಕೋರ ಡಿಡಿಪಿಐಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಹೊಣೆಗೇಡಿ ಶಿಕ್ಷಣ ಇಲಾಖಾ ಅಧಿಕಾರಿಗಳಿಗೆ, ಖಾಸಗಿ ಅಕ್ರಮ ಶಾಲೆಗಳಿಗೆ ಅನುಮತಿ ನೀಡುತ್ತಿರುವ ಶಿಕ್ಷಣ ಅಧಿಕಾರಿಗಳಿಗೆ, ಅಕ್ರಮ ಖಾಸಗಿ ಶಾಲೆಗಳಿಗೆ ಅನುಮತಿ ನೀಡುತ್ತಿರುವ ಶಿಕ್ಷಣ ಇಲಾಖಾ ಅಧಿಕಾರಿಗಳಿಗೆ, ಭ್ರಷ್ಟ ಶಿಕ್ಷಣ ಇಲಾಖಾ ಅಧಿಕಾರಿಗಳಿಗೆ, ಭ್ರಷ್ಟ ಶಿಕ್ಷಣ ಇಲಾಖಾ ಅಧಿಕಾರಿಗಳಿಗೆ, ಖಾಸಗಿ ಶಾಲೆಗಳೊಂದಿಗೆ ಶಾಮೀಲಾಗಿರುವ ಶಿಕ್ಷಣ ಇಲಾಖಾ ಅಧಿಕಾರಿಗಳಿಗೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳೊಂದಿಗೆ ಶಾಮೀಲಾಗಿರುವ ಇಲಾಖಾ ಅಧಿಕಾರಿಗಳಿಗೆ, ಹೊಣೆಗೇಡಿ ಡಿಡಿಪಿಐಗೆ, ಹೊಣೆಗೇಡಿ ಡಿಡಿಪಿಐಗೆ, ನಂಜನಗೂಡು ಬಿಇಒಗೆ, ನಂಜನಗೂಡು ಬಿಇಒಗೆ. ಸರ್, ಇವತ್ತು ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕಳಲೆ ಗ್ರಾಮದಲ್ಲಿ ಆಚಾರ್ಯ ಗುರುಕುಲ ವಿದ್ಯಾಪೀಠ ಅಂತೇಳಿ 2011ರಲ್ಲಿ ತೆರ್ಕೊಂಡಂತ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆ ಅದು. ಅದಕ್ಕೆ ಸ್ವಂತ ಜಮೀನಿಲ್ಲ ಅಥವಾ ಸ್ವಂತ ಜಾಗ ಇಲ್ಲ. ಅದೇನಾಗಿದೆ, ಲಕ್ಷ್ಮೀಕಾಂತ ದೇವಸ್ಥಾನ ಅಂತೇಳಿ ಆ ಊರಿಂದ ಒಂದಷ್ಟು ಮುಜರಾಯಿ ಇಲಾಖೆಗೆ ಸೇರಿದಂತ ಒಂದು ಹಳೆ ದೇವಸ್ಥಾನ ಇದೆ. ಹಳೆ ದೇವಸ್ಥಾನದ ಜಾಗವನ್ನ ಇವರು ಅತಿಕ್ರಮ ಪ್ರವೇಶ ಮಾಡಿ ಒತ್ತುವರಿ ಮಾಡಿಕೊಂಡು ಗ್ರಾಮ ಪಂಚಾಯತ್ ಅವರಿಗೆ ದುಡ್ಡು ಕಾಸು ಕೊಟ್ಟು ಇವ್ರ ಹೆಸರಿಗೆ ಅಕ್ರಮ ಖಾತೆನೂ ಮಾಡಿಸ್ಕೊಂಡು ಆ ಜಾಗವನ್ನ ಕಬಳಿಸ್ಕೊಂಡು ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಅಲ್ಲಿ ಶಾಲೆಯನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಇದು 2014-15ನೇ ಸಾಲಿನಿಂದಲೂ ಕೂಡ ಆ ಗ್ರಾಮದ ಕೆಲವು ಮುಖಂಡರು ಅದ್ರ ಬಗ್ಗೆ ಗೊತ್ತಾಗಿ ದೂರು ಅರ್ಜಿಗಳನ್ನ ಕೊಟ್ಟು ಅಲ್ಲೆಲ್ಲ ತನಿಖೆ ಆಗಿದೆ. ತಾಲೂಕ್ ಪಂಚಾಯತಿಯವರು, ಗ್ರಾಮ ಪಂಚಾಯತಿಯವರು ಮತ್ತು ಜಿಲ್ಲಾ ಪಂಚಾಯತಿಯವರೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಶಿಕ್ಷಣ ಇಲಾಖೆಯವರು ಕೂಡ ಪರಿಶೀಲನೆ ಮಾಡಿದ್ದಾರೆ. ಅದೇನು ಅನಧಿಕೃತ ಶಾಲೆ ನಡೀತಾ ಇದೆಯೋ ಅದ್ರ ಬಗ್ಗೆ ಇಲ್ಲಿಯ ಶಿಕ್ಷಣ ಇಲಾಖಾಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗಿ ಆಮಿಷಕ್ಕೊಳಗಾಗಿಯೇ ಏನೋ ಅವ್ರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇದ್ರೂ ಕೂಡ ನವೀಕರಣ ಮಾಡಿಸ್ಕೊಂಡೇ ಬಂದಿದ್ದಾರೆ. 2011ರಿಂದ ಇದುವರೆಗೂ ಕೂಡ ಅದಕ್ಕೆ ಮಾಡಂಗಿಲ್ಲ. ಫಸ್ಟ್ ಆಫ್ ಆಲ್ ಅದು ಮೂಲಭೂತ ಸವಲತ್ತುಗಳಿಲ್ಲ, ಮತ್ತೆ ಸ್ವಂತ ಜಾಗನೇ ಹೊಂದಿಲ್ಲ. ಅಂತ ಯಾರ್ದೋ ದೇವಸ್ಥಾನದ ಜಾಗಗಳ ಕಬಳಿಸಿರುವಂತ ಶಾಲೆಗಳಿಗೆ ಇವರು ಸಹಕಾರ ಕೊಡ್ತಾರೆ ಅಂದ್ರೆ, ಶಿಕ್ಷಣ ಇಲಾಖೆಯವರು ಇಂಥ ಮನಸ್ಥಿತಿ ಇರೋದ್ರಿಂದ ತಾನೇ ಇವತ್ತೆಲ್ಲ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇರುವಂತದ್ದು, ಮತ್ತೆ ಸರ್ಕಾರಿ ಶಾಲೆಗಳನ್ನ ಮುಚ್ತಾ ಇರೋಂಥದ್ದು. ಇದು ಎಲ್ಲೋಗಿ ನಿಲ್ಲುತ್ತೆ? ಇಲಾಖೆಯವರು ಈ ತರ ಭ್ರಷ್ಟಾಚಾರಗೊಂಡ್ರೆ ಈ ಹಂತ ಹಂತವಾಗಿ ಎಲ್ಲ ಇಡೀ ದೇಶಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುತ್ತವೆ. ಮುಚ್ಚಿದ ಮೇಲೆ ಸಾಮಾನ್ಯ ಜನರಿಗೆ, ಬಡಬಗ್ಗರಿಗೆ, SC ST ಹಿಂದುಳಿದವರಿಗೆ ಶಿಕ್ಷಣ ಎಲ್ಲಿ ಸಿಗುತ್ತೆ? ಹಿಂದೆ ಏನಿತ್ತು, ಬ್ರಾಹ್ಮಣರಿಗೆ ಸೀಮಿತವಾಗಿದ್ದಂಥ ಶಿಕ್ಷಣ ಪದ್ಧತಿ ಏನಿತ್ತು, ಮತ್ತೆ ಉಳ್ಳವರಿಗೆ ಮಾತ್ರ ಶಿಕ್ಷಣ ಅನ್ನೋ ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ಅದಕ್ಕೆ ಇಲಾಖೆಯವರೇ ಹೊಣೆಗಾರರಾಗ್ತಾರೆ ಮತ್ತು ಆಡಳಿತ ನಡೆಸುವ ಸರ್ಕಾರಗಳು ಹೊಣೆ ಆಗ್ತವೆ. ಅದಕ್ಕೆ ಈ ಮುನ್ನ ಆಲೋಚನೆ ಮಾಡಿ ನಾವೆಲ್ಲರೂ ಇಲ್ಲ ಇಂಥದ್ದಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಕೂಡಲೇ ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರೇ ಆಗಿರೋದ್ರಿಂದ ತವರು ಜಿಲ್ಲೆಯ ಸಮಸ್ಯೆ ಇದು. ಅವರು ಇದನ್ನ ಎಮರ್ಜೆನ್ಸಿಯಾಗಿ ತಗೋಬೇಕಾಗುತ್ತೆ. ತುರ್ತಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕು. ಸಂಬಂಧಪಟ್ಟಂತ ಅಧಿಕಾರಿಗಳ ವಿರುದ್ಧನೂ ಕ್ರಮ ತಗೋಬೇಕು. ಆ ಶಾಲೆಯನ್ನ ಈ ಕೂಡಲೇ ಮುಚ್ಚಬೇಕು, ಅದ್ರ ಮಾನ್ಯತೆ ರದ್ದು ಮಾಡಬೇಕು. ಜೊತೆಗೆ ಆ ಶಾಲೆಯಲ್ಲಿರತಕ್ಕಂಥ ಮಕ್ಕಳನ್ನ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗೆ ದಾಖಲು ಮಾಡೋದ್ರ ಮುಖಾಂತರ ಆ ಮಕ್ಕಳ ಶೈಕ್ಷಣಿಕ ಇದನ್ನು ಉದ್ದೇಶನೂ ಕೂಡ ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತೆ ಇವರೇನಾದರೂ ಗಮನ, ಸರ್ಕಾರ ಆಗಲಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳಲ್ಲಿ ಗಮನ ಹರಿಸಲಿಲ್ಲ ಅಂದ್ರೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ, ಘೇರಾವ್ ಮಾಡಬೇಕಾಗತ್ತೆ ಅನ್ನೋ ವಿಚಾರವನ್ನ ಈ ಮೂಲಕ ತಿಳಿಸಲಿಕ್ಕೆ ವ್ಯಕ್ತಪಡ್ತೀವಿ. ನಾವು ಇನ್ನೂ ಒಂದು ವಾರ ಅವ್ರಿಗೆ ಗಡುವು ಕೊಡ್ತೀವಿ ಸರ್, ಇನ್ನೂ ಒಂದು ವಾರ ಗಡುವು ಕೊಡ್ತೀವಿ. ಅವ್ರೇನಾದ್ರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಮ್ಮ ಹೋರಾಟ ತೀವ್ರಗೊಳ್ಳುತ್ತೆ. ಅದು ಮಾನ್ಯ ಮುಖ್ಯಮಂತ್ರಿಗಳ ಮನೆ ಹತ್ರನೂ ಹೋಗ್ಬೋದು ಅಥವಾ ಅವರ ಕಾರ್ಯಾಲಯಕ್ಕೂ ಹೋಗ್ಬೋದು. ಆಕ್ಚುಲಿ ನನ್ನ ಗಮನಕ್ಕೆ ಬಂದಿರಲಿಲ್ಲ ಅದು. ಅವರು ಆ ಸ್ಥಳೀಯ ಆ ಊರಿನ ಕೆಲವು ಮುಖಂಡರೆಲ್ಲ ಪತ್ರ ವ್ಯವಹಾರ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆಲ್ಲ ತನಿಖೆಗಳಾಗಿದೆ. ತನಿಖೆಗಳಾದ ಮೇಲೆ ಅಲ್ಲಿ ಅಕ್ರಮ ಖಾತೆ ದೇವಸ್ಥಾನದ ಜಾಗವನ್ನ ಆ ಶಾಲೆಯವರು ತಮ್ಮ ಪ್ರಭಾವವನ್ನು ಬಳಸಿ ಅಲ್ಲಿ ಅಕ್ರಮ ಖಾತೆ ಮಾಡಿಸ್ಕೊಂಡಿದ್ದಾರೆ ಅಂತೇಳಿ ದಾಖಲೆಯಿಂದ ಗೊತ್ತಾಗಿದೆ. ಅವ್ರು ಪರಿಶೀಲನೆ ಮಾಡಿ ಆ ನಂತರದಲ್ಲೇ ದಾಖಲೆ ನೋಡಿದಾಗಲೇ ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಹಂಗಾಗಿ ಇದು ಅಕ್ರಮವಾಗಿ ನಡ್ತಾ ಇರತಕ್ಕಂಥದ್ದು. ಮತ್ತೆ ಸ್ವಂತ ಜಾಗನೂ ಇಲ್ಲ, ಮೂಲಭೂತ ಸೌಕರ್ಯನೂ ಇಲ್ಲ ಅಂದಮೇಲೆ ಅದಕ್ಕೆ ಯಾವುದೇ ಕಾರಣಕ್ಕೂ ಶಿಕ್ಷಣ ಇಲಾಖೆಯ ನಿಯಮಾನುಸಾರ ಮಾನ್ಯತೆ ಕೊಡಂಗಿಲ್ಲ, ನವೀಕರಿಸಂಗಿಲ್ಲ. ಆದ್ರೆ ಇವರು ಯಾವ ಕಾರಣಕ್ಕಾಗಿ ನವೀಕರಿಸ್ಕೊಂಡು ಬಂದಿದ್ದಾರೋ ಇದುವರೆಗೂ ಗೊತ್ತಿಲ್ಲ. ಇದು ನಿಲ್ಬೇಕು. ಹೌದು, ಯಾಕಂದ್ರೆ ಅವ್ರದ್ದು ಹೊಣೆಗಾರಿಕೆ ಇದೆ. ಅಲ್ಲಿನ ಶಾಸಕರು ಇರ್ಬೋದು, ಅಲ್ಲಿನ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಇರ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರು ಇರ್ಬೋದು, ಯಾರೇ ಆಗಲಿ ಅವ್ರದ್ದೆಲ್ಲರದ್ದು ಕೂಡ ಹೊಣೆಗಾರಿಕೆ ಇದೆ, ಅವ್ರದ್ದೆಲ್ಲರೂ ಜವಾಬ್ದಾರಿ ಇದೆ ಈ ವಿಚಾರದಲ್ಲಿ. ಅವರೆಲ್ಲರೂ ಕೂಡ ಇದಕ್ಕೆ ಆ ಶಾಲೆ, ಆ ಊರಿನ ಶಿಕ್ಷಣದ ಏನು ಆ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಮತ್ತೆ ಅಕ್ರಮ ಶಾಲೆ ಮುಚ್ಚಬೇಕು, ಅಲ್ಲಿನ ಸರ್ಕಾರಿ ಶಾಲೆ ಅಭಿವೃದ್ಧಿ ಹೊಂದಬೇಕು. ಬಹಳ ಮುಖ್ಯವಾಗಿ ಅಲ್ಲಿ ಸರ್ಕಾರಿ ಶಾಲೆ ಉಳಿಬೇಕು. ಸರ್ಕಾರಿ ಶಾಲೆ ಉಳಿಬೇಕು ಅಂದ್ರೆ ಅಕ್ರಮ ಶಾಲೆ ತೆರವುಗೊಳಿಸಲೇಬೇಕು. ಈಗೆಲ್ಲ ನಿಯಮಗಳಿದೆ. ಸರ್ಕಾರಿ ಶಾಲೆ ಪಕ್ಕದಲ್ಲಿ ಯಾವುದೇ ಖಾಸಗಿ ಶಾಲೆಗಳನ್ನ ತೆರಿಬಾರ್ದು, ಇಂತಿಷ್ಟು ಕಿಲೋಮೀಟರ್ ಅಂತೆಲ್ಲ ನಿಯಮಗಳಿದಾವೆ. ಸೊ ಇವ್ರು ಏನ್ ಮಾಡ್ತಾರೆ, ಅಧಿಕಾರಿಗಳು ತಮ್ಮ ಸ್ವಾರ್ಥಕ್ಕಾಗಿಯೋ ಲಂಚಕ್ಕಾಗಿಯೋ ಆಮಿಷಕ್ಕಾಗಿಯೋ ಒಳಗಾಗಿ ಇವರು ಅದನ್ನ ನಿಯಮಗಳನ್ನ ಉಲ್ಲಂಘಿಸಿ, ನಿಯಮ ಉಲ್ಲಂಘನೆ ಮಾಡಿ ಅದೇ ಇಲಾಖೆ ಅಧಿಕಾರಿಗಳಷ್ಟೇ, ಯಾಕಂದ್ರೆ ಅವ್ರು ಭ್ರಷ್ಟರಾಗಿರ್ತಾರೆ, ಆ ಕಾರಣಕ್ಕಾಗಿ ನಿಯಮಗಳನ್ನ ಉಲ್ಲಂಘಿಸ್ತಾರೆ. ಜನ ಈ ರೀತಿ ನೋಡಿ ಇಷ್ಟು ಇಷ್ಟು ಲೇಟ್ ಆಗಿದೆ ಈಗ. ಆಕ್ಚುಲಿ ಯಾವತ್ತೂ ಆ ಶಾಲೆನ ಮುಚ್ಚಬೇಕಾಗಿತ್ತು, ಯಾವತ್ತೂ ಅದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿತ್ತು, ಇನ್ನೂ ಕುಂಟುತ್ತಾ ಹೋಗ್ತಾ ಇದೆ. ನಾವು ನೋಡಿ ಪ್ರತಿಭಟನೆ ಮಾಡೋ ಹಂತಕ್ಕೆ ಬರ್ತಾ ಇದೆ ಇದು. ಹಂಗಾಗಿ ಇನ್ಮೇಲಾದ್ರೂ ಅಥವಾ ಈಗ ಸಾರ್ವಜನಿಕರ ಗಮನಕ್ಕೆ ಬಂದಿದೆ, ಸಾರ್ವಜನಿಕರು ಕೂಡ ಈ ವಿಚಾರದಲ್ಲಿ ಎಲ್ಲ ಧ್ವನಿಗೂಡಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಚೋರ್ನಳ್ಳಿ ಶಿವಣ್ಣ ಅಂತ ಹೇಳಿ ಸರ್, ದಲಿತ ಸಂಘರ್ಷ ಸಮಿತಿ.
ಹಲೋ, ನಾನು ಶಶಿಧರ್ ಅಂತ, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿರ್ತೀನಿ. ಇಲ್ಲಿ ನಾವು ನಂಜನಗೂಡು ತಾಲೂಕು ಕಳಲೆ ಗ್ರಾಮದ ಒಂದು ಖಾಸಗಿ ಶಾಲೆ, ಅಕ್ರಮವಾಗಿ ನಡೀತಕ್ಕಂಥ ಖಾಸಗಿ ಶಾಲೆ ಬಗ್ಗೆ ಸುಮಾರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಬರ್ತಾ ಇದ್ವಿ. ಈ ಶಾಲೆ ಹೆಂಗೆ ಅಂತಂದರೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಮೂಲಭೂತ ಸೌಕರ್ಯಗಳಂದರೆ ಅತ್ಯುತ್ತಮವಾಗಿರಬೇಕಾಗಿರ್ತಕ್ಕಂಥ ಜಾಗ, ಮಕ್ಕಳು ಕೂತ್ಕೊಳ್ಳೋಂಥ ಜಾಗನೇ ಇಲ್ಲದೇ 400 ಮಕ್ಕಳನ್ನ ಕೂರಿಸ್ಕೊಂಡು ಪಾಠ ಮಾಡ್ಕೊಂಡು ತನ್ನ ಇಚ್ಛೆ ಬಂದಂಗೆ ಫೀಸ್ಗಳನ್ನ ತಗೊಂಡು ಸುಮಾರು ಒಂದು 40-45 ಲಕ್ಷ ರೂಪಾಯಿ ಅಷ್ಟನ್ನು ಶಾಲೆಗೆ ಮಕ್ಕಳ ಫೀಸ್ ರೀತಿಯಲ್ಲಿ ವಸೂಲು ಮಾಡಿ RTE ನಿಯಮಾವಳಿಗಳಲ್ಲಿ ಯಾವುದೇ ರೀತಿಯಾದಂತಹ ನಿಯಮಾವಳಿಗಳನ್ನು ಪಾಲಿಸದೆ ಶಿಕ್ಷಕರಿಗೆ ಯಾವುದೇ ರೀತಿಯ ಅವ್ರ RTI ನಿಯಮಾವಳಿಗಳಲ್ಲಿ ಕೊಡಬೇಕಾದಂತಹ ಭತ್ಯೆಗಳು ಹಾಗೂ ಇತರ ಯಾವುದನ್ನು ನೀಡದೇನೆ ಅವರಿಗೆ PF ESI ಸೌಲಭ್ಯಗಳನ್ನು ನೀಡದೆ ಸರ್ಕಾರಕ್ಕೆ ಸುಳ್ಳು ಲೆಕ್ಕಗಳನ್ನು ತೋರಿಸಿ ಹಣ ಮಾಡ್ತಾಯಿದ್ದಾರೆ. ಇಲ್ಲ ಇಲ್ಲ ಅಂತಂದ್ರೆ ಇವರು ವರ್ಷದಿಂದ ವರ್ಷಕ್ಕೆ ಸುಮಾರು ಒಂದು ಅಂದಾಜು ಒಂದು 25ರಿಂದ 30 ಲಕ್ಷ ರೂಪಾಯಿ ಹಣ ಮಾಡ್ತಾಯಿದ್ದಾರೆ. ಇದು ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಇದರಲ್ಲಿ ಬಹುಪಾಲು ಹೋಗೋದ್ರಿಂದ ಅವರು ಈ ಶಾಲೆಯನ್ನು ರಕ್ಷಣೆ ಮಾಡ್ಕೊಂಬರ್ತಾ ಇದ್ದಾರೆ ನಮ್ಮ ಅಭಿಪ್ರಾಯ ಆಗಿದೆ. ಆಮೇಲೆ ಮತ್ತೆ ಇಲ್ಲಿ ಏನಾಗಿದೆ, ನನಗೆ ಒಂದು ಈ ಮಾಧ್ಯಮ ಮಿತ್ರರ ಮೂಲಕ ನಾನು ಒಂದೇ ಒಂದು ತಮ್ಮ ಗಮನಕ್ಕೆ ತರಬೇಕು ಅಂತ ಮಾಡಿದ್ದೀನಿ. ಸುಪ್ರೀಂ ಕೋರ್ಟು ಅಥವಾ ಹೈಕೋರ್ಟು ಒಂದು ಆದೇಶ ಮಾಡಿರುತ್ತೆ, RTE ನಿಯಮಾವಳಿಗಳಲ್ಲಿ RTE seat ಕೊಡಿಸ್ಬೇಕು, ನಾವು 25% ಮಕ್ಕಳಿಗೆ, ನಮ್ಮ ಬಡವರ ಮಕ್ಕಳಿಗೆ ಶಾಲೆಗೆ ಅಡ್ಮಿಷನ್ ಕೊಡಿಸ್ಬೇಕು ಅಂತ ಪೋಷಕರು ಕೋರ್ಟ್ನಲ್ಲಿ ಇದಾದಾಗ 25% ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಕೊಡಬೇಕು, ಮಕ್ಕಳಿಗೆ ಸೀಟ್ ಕೊಡಿಸ್ಬೇಕು ಅಂತೇಳಿ ಮಾಡ್ತಾರೆ. ಆದರೆ ನಮ್ಮ ನಂಜನಗೂಡು ಹಿಂದೆ ಇದ್ದಂಥ BEO Raju ಅವರು ಇಂತಹ ಶಾಲೆ ದೇವಸ್ಥಾನದ ಅಕ್ರಮ ಜಾಗಗಳಲ್ಲಿ ಮಾಡ್ತಂತ ನಂಜನಗೂಡಲ್ಲಿ ಸುಮಾರು ಶಾಲೆಗಳಿಗೆ ಇದನ್ನು ಕೊಡಿಸಿದ್ದಾರೆ, RTE ಹಣವನ್ನು ಕೊಡಿಸಿದ್ದಾರೆ. ಅವರು ಹೇಳಿದರೆ ಪ್ರತಿಷ್ಠಿತ ಶಾಲೆ ಅಂತಂದರೆ ಪ್ರತಿಷ್ಠಿತ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ 25 ಶಾಲೆ ಕೊಡಬೇಕು ಅಂತಂದರೆ ಅವರು ನಂಜನಗೂಡಿನ ಸಿಟಿಸನ್ನು, ಕಾರ್ಮಲ್ಲು ಅಥವಾ ಇನ್ನೊಂದು ಟಿವಿಗಳಿಗೆ, ಇನ್ನೊಂದು ಶಾಲೆಗಳಿಗೆ ನಮಗೆ ಸೀಟ್ ಕೊಡಿಸಿ ಅಂತ ಹೋದಾಗ ಇವರು ಹೋಗಿ ಕಳಲೆಯಲ್ಲಿ ಒಂದು ಆಚಾರ್ಯ ಗುರುಕುಲ ಶಾಲೆ ಇದೆ, ಅಲ್ಲಿಗೆ ಹೋಗಿ ಸೇರ್ಕೊಳ್ಳಿ, ನಾನು ನಿಮ್ಗೆ ಮಾಡ್ಕೊಡ್ತೀನಿ ಅಂತ ಅವ್ರು ಸರ್ಕಾರಿ ಬರೋ ಶಾಲೆಗೆ ಮಕ್ಕಳನ್ನ ಈ ಶಾಲೆಗೆ ರೆಫರ್ ಮಾಡಿ ಕಳಿಸಿರ್ಬೇಕಾದ್ರೆ ಅವನಿಗೆ ಈ ಶಾಲೆಗೆ ಸಿಕ್ಕಿರೋದು ಮುಖ್ಯವಾಗಿ ಕನ್ನಡ ಮೀಡಿಯಮು, 1 to 5 Kannada medium. ಈ ಸಾರಿ 23-24ನೇ ಸಾಲಿನಿಂದ ಹಣ ಕೊಟ್ಟ ಏನು ಮಾಡ, ಈ ಸರಿ ಇಂಗ್ಲೀಷ್ ಮೀಡಿಯಮ್ ಮಾಡ್ಕೊಂಡಿದ್ದಾರೆ. ಬಟ್ ಯಾವುದನ್ನು ಇಂಗ್ಲೀಷ್ ಮೀಡಿಯಮ್ ಅಂತ ಶಾಲೆನೇ ಅಂತ ಇದುವರೆಗೂ ಶಾಲೆಗೆ ಸೇರಿಸ್ಕೊಂಡು ಮಕ್ಕಳಿಗೆ TC ಕೊಡಬೇಕಾದ್ರೆ ಕನ್ನಡ ಶಾಲೆ ಅಂತ ಕೊಡ್ತಾ ಇದ್ದಾರೆ. ಇದು ಮಕ್ಕಳ ಶಿಕ್ಷಣಕ್ಕೆ ತುಂಬ ಮಾರಕ ಆಗ್ತದೆ. ಯಾಕೆಂದರೆ ಗ್ರಾಮೀಣ ಕೃಪಾಂಕ ಅಥವಾ ಮತ್ತು ನಮ್ಮ ರೂರಲ್ ಕೋಟಾ ಅಡಿಯಲ್ಲಿ ಬಂದಂಥ SC ST ಮಕ್ಕಳು ಓದ್ತಾರೆ ಅಂತ ಇದನ್ನು 5% ಇದನ್ನು ಕೊಡ್ತಾ ಇದ್ದಾರೆ ಸರ್ಕಾರ. ಆದರೆ ಇವೆರಡು ಇದರಿಂದನೂ ವಂಚಿತ ಆಗಿದೆ. ಯಾಕೆ ಅಂತಂದರೆ 1ರಿಂದ 8ನೇ ತರಗತಿವರೆಗೆ ಈ ಶಾಲೆಗೆ ಮಾನ್ಯತೆ ಕೊಟ್ಟಿದ್ದಾರೆ ಇಂಗ್ಲೀಷ್ ಮೀಡಿಯಂ ಅಂತ. 8, 9 ಓದಿದಂಥ ಶಾಲೆ ಮಕ್ಕಳು 9, 10ನೇ ಕ್ಲಾಸ್ಗೆ ಇಂಗ್ಲೀಷ್ ಮೀಡಿಯಂಗೆ ನಂಜನಗೂಡು ತಾಲೂಕಿಗೆ ಬರಬೇಕು. ಅಲ್ಲಿಗೆ ಅವರಿಗೆ ರೂರಲ್ ಕೋಟಾ ಮಿಸ್ ಆಯಿತು. ಮತ್ತೆ ಇನ್ನೊಂದೇನಾಗಿದೆ ಅಂದರೆ ಅದೇ ಊರಿನಲ್ಲಿ ಒಂದು ಅತ್ಯುತ್ತಮವಾದ ಒಂದು ಗೌರ್ಮೆಂಟ್ ಶಾಲೆ ಇದೆ. ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹೊಸ ಬಿಲ್ಡಿಂಗ್ ಮಾಡಿ 15-16 ಜನ ಟೀಚರ್ಸ್ನ ಕೊಟ್ಟಿದ್ದಾರೆ. ಆದರೆ ಮಕ್ಕಳಿರೋದು ಕೇವಲ 27, 28 ಮಕ್ಕಳಿದ್ದಾರೆ. ಇವತ್ತು 8ಅಲ್ಲಿ 8 ಮಕ್ಕಳು ಏನಾಗಿದ್ದಾರೆ, ಎಷ್ಟೋ ಇನ್ನೊಂದು 2 ವರ್ಷ ಆದರೆ ಆ ಗೌರ್ಮೆಂಟ್ ಶಾಲೆ ಮುಚ್ಚೋಗ್ಬಿಡ್ತದೆ. ಮತ್ತು ಇನ್ನೊಂದು ಅನುದಾನಿತ ಶಾಲೆ ಇದೆ, TS Subbanna ಸಾರ್ವಜನಿಕ ಶಾಲೆ ಅಂತ ಇದೆ. ಇವನಿಗೆ 1ರಿಂದ 8ಗೆ ಈಗ ಆಚಾರ್ಯ ಗುರುಕುಲ ಶಾಲೆಗೆ ಕೊಟ್ಟಿರೋದ್ರಿಂದ ಮತ್ತೆ 9, 10ಕ್ಕೆ ಅವರು ಈ ಶಾಲೆಗಳಿಗೆ ಹೋಗಲ್ಲ, ಗೌರ್ಮೆಂಟ್ ಶಾಲೆಗಳಿಗಾಗಲಿ ಅವರು ನಂಜನಗೂಡಿಗೆ ಬರ್ತಾರೆ. ಆ ನಂಜನಗೂಡು ಬಂದ್ರೂ ಇವರು ಇನ್ಯಾವುದೋ ಖಾಸಗಿ ಶಾಲೆಗೆ ಬುಕ್ ಮಾಡ್ಕೊಂಡು ಅದರಲ್ಲೂ ಕೂಡ ವ್ಯವಹಾರ ಮಾಡ್ತಾ ಇದ್ದಾರೆ ಶಿಕ್ಷಣ ಇಲಾಖೆಯವರು. ಇದು ಇವರು ಒಂದು ದಂಧೆ ಮಾಡ್ಕೊಂಡಿದ್ದಾರೆ. ಶಿಕ್ಷಣ ಇಲಾಖೆಯವರು ದಂಧೆ ಮಾಡ್ತಾ ಇದ್ದಾರೆ. ಶಿಕ್ಷಣದ ಹೆಸರಲ್ಲಿ ಜನಗಳನ್ನ ಮೋಸ ಮಾಡಿ ಈ ಥರ ಅಕ್ರಮ ಶಾಲೆಗಳಿಗೆ ಇದನ್ನ ಕೊಟ್ಟು, ಪರ್ಮಿಷನ್ಗಳನ್ನ ಕೊಟ್ಟು ಅವ್ರು ಮಾಡ್ತಕ್ಕಂಥ ಅಕ್ರಮಗಳಲ್ಲಿ ಹಣವನ್ನು ಲೂಟಿ ಮಾಡ್ತಾರೆ. ಇಂಥವ್ರ ಬಗ್ಗೆ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ವಿ. ಮತ್ತು ಇದನ್ನ ಈ ಶಾಲೆಗಳ ಮೇಲೆ ಕ್ರಮ ವಹಿಸಿ ಈ ಶಾಲೆಗಳನ್ನು ರದ್ದು ಮಾಡಿಸ್ಬೇಕು. ಇಂಥ ಶಾಲೆಗಳು ಅನೇಕ ಇವೆ, ಇವುಗಳ ಬಗ್ಗೆ ಎಲ್ಲ ಕ್ರಮ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ ಮತ್ತೆ
That we have to take initiation to struggle against the government. What are all the wrong things which are committed by that particular Acharya Guru institution, which is established right from 2011 onwards. Continuously that is committed, is exploiting the various students. Most of the students are the belongs to SC and STs. Despite that is not taking initiation to solve the problem of them. But whatever the land that is running the school, it belongs to the particular to the Vaja institution. In addition to that, he has got running the other students in that particular choultry only. That particular choultry belongs to the Brahmins only. So, plenty of things are there. If I going on narrating, the a day is not sufficient. Because of so only that I shall request earnestly the government kindly please take initiation to cancel his recognition, whatever the authority has given him the recognition. It's so much, sir.
Otherwise,
Take initiation to further go.
What?
Means before, we shall take initiation to fast before the dharna before the commission office at Bangalore. GM Nagaraj Shetty.
ಗುರುಕುಲ ಒಂದು ಅಕ್ರಮ ಶಾಲೆ ಅನ್ನೋದಕ್ಕೆ ಹಲವಾರು ಬಾರಿ ನಾವು ಮಾಹಿತಿ ಹಕ್ಕಲ್ಲಿ ಮತ್ತೆ ಹಲವಾರು ಅಧಿಕಾರಿಗಳನ್ನ BO ಇಂದ ಹಿಡಿದು DDPI commissioner ವರೆಗೆ ಎಲ್ಲಾ ತರದ ದೂರುಗಳು ದೂರುಗಳನ್ನ ಎಲ್ಲಾ ಕಡೆ ಕೊಟ್ಟಿದ್ದೀವಿ. ಆದ್ರೆ ಯಾರುವೇ ಕ್ರಮ ತಗೊಂಡಿಲ್ಲ. DDPI Pandu ಅವರಿದ್ದಾಗ ಮಾತ್ರ ಈ ಶಾಲೆಗೆ 1ನೇ ತರಗತಿಗೆ ಮುಂದಿನ ವರ್ಷದಿಂದ ಅಡ್ಮಿಷನ್ ಮಾಡ್ಕೋಬಾರ್ದು, ದಾಖಲಾತಿ ಮಾಡ್ಕೋಬಾರ್ದು ಅನ್ನೋದು ಒಂದು ಪರ್ಟಿಕ್ಯುಲರ್ ಆದೇಶ ಮಾಡಿದ್ರು. ಆ ಆದೇಶನ ಧಿಕ್ಕರಿಸಿ ಈ ಶಾಲೆಯವರು 1ನೇ ಕ್ಲಾಸ್ಗೆ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಷ್ಟೆಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗೂ ಬೆಲೆ ಕೊಡ್ತಿಲ್ಲ ಅಂದ್ರೆ ಇವರು ಎಷ್ಟು ಒಂದು ಇನ್ಫ್ಲೂಯೆನ್ಸ್ಡ್ ಅನ್ನೋದು ನಮಗೆ ಗೊತ್ತಾಗ್ತಿದೆ. ಸೊ ಹಾಗಾಗಿ ಇದನ್ನ ನಾವು ಮೇಲ್ಮಟ್ಟಕ್ಕೆ ತಂದು ಕಮಿಷನರ್ವರೆಗೂ ಹೋಗಿದ್ವಿ. ಆಯುಕ್ತರು, ಶಿಕ್ಷಣ ಇಲಾಖೆ ಆಯುಕ್ತರು, ಶಿಕ್ಷಣ ಸಚಿವರಿಗೆ ಎಲ್ರಿಗೂ ಮನವಿಯನ್ನ ಕೊಟ್ಟಿದ್ದೀವಿ. ಇದಾದ್ಮೇಲೆ ಇದಕ್ಕೂ ಬಗ್ಲಿಲ್ಲ ಅಂದ್ರೆ ನಾವು ಮುಂದೇನ್ ಮಾಡ್ತೀವಿ ಅಂದ್ರೆ ಲೋಕಾಯುಕ್ತಕ್ಕೆ ಮಾಡ್ತೀವಿ. ಲೋಕಾಯುಕ್ತದಿಂದ ನಮ್ಗೆ ಇದಕ್ಕೆ ಸಿಗ್ಲಿಲ್ಲ ಅಂದ್ರೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ತೀವಿ, ಕೋರ್ಟಲ್ಲಿ ಹೋರಾಟ ಮಾಡ್ತೀವಿ. ನಮ್ಮ ಗ್ರಾಮದ ಜನಗಳಿಗೆ ಇಷ್ಟೊಂದು ಅನ್ಯಾಯ ಆಗ್ತಿದೆ. ನಮ್ಮ ಗ್ರಾಮದ ಹಿಂದುಳಿದ ಜನಾಂಗ ಏನಿದೆ, SC STಗಳಿಗೆ ತುಂಬಾ ಅನ್ಯಾಯ ಆಗ್ತಿದೆ. ಇಡೀ ಇಲ್ಲಿ ಆ ಊರಿನಲ್ಲಿ ಇರ್ತಕ್ಕಂಥ 90 ಭಾಗ ಜನಸಂಖ್ಯೆ SC ST ಹಿಂದುಳಿದವರು. ಸೊ ಹಾಗಾಗಿ ಅವ್ರಿಗೆ ಅನ್ಯಾಯ ಆಗೋದಕ್ಕೆ ನಾವು ಖಂಡಿತ ಬಿಡಲ್ಲ. ಇದನ್ನ ಲೋಕಾಯುಕ್ತಕ್ಕೆ ತಗೊಂಡು ಹೋಗ್ತೀವಿ. ಅದಕ್ಕೂ ಆಗ್ಲಿಲ್ಲ ಅಂದ್ರೆ ಮುಂದೆ ಹೋಗಿ ಕೋರ್ಟ್ ಮುಖಾಂತರನೇ ನಾವು ಹೋರಾಟ ಮಾಡಿ ಇದನ್ನ ಒಂದು ತಾರ್ಕಿಕ ಅಂತ ಕಾಣೋವರೆಗೂ ನಾವು ಬಿಡಲ್ಲ. ಯಾವ ಶಿಕ್ಷಣಾಧಿಕಾರಿಗಳಾಗಿರ್ಲಿ, ಯಾರೇ ಆಗಿರ್ಲಿ, ಈ ಸ್ಕೂಲ್ಗೆ ಸಂಬಂಧಪಟ್ಟಂಗೆ ಏನೇನು ಲೋಪಗಳಾಗಿದೆ ಅದು ಸರಿಪಡಿಸೋವರೆಗೂ ಯಾವುದೇ ಕಾನೂನು ಹೋರಾಟ ಮಾಡೋದಕ್ಕೂ ನಾವು ಸಿದ್ಧ ಇದ್ದೀವಿ. ಚುನಾವಣಾ ಅಲ್ಲಿ ಏನು ಸ್ಥಳೀಯ ಪ್ರತಿನಿಧಿಗಳೇನ್ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಬೇಕಾದಷ್ಟು ಲಂಚ ಹೋಗಿದೆ. ಹಾಗಾಗಿ ಒಂದು ಕಲ್ಲಿನ ಮಂಟಪಕ್ಕೆ, 400 ವರ್ಷದ ಇತಿಹಾಸ ಇರುವಂತ ಕಲ್ಲಿನ ಮಂಟಪಕ್ಕೆ ಒಂದು ಪಂಚಾಯಿತಿಯಿಂದ ನಮ್ಮ ಚುನಾಯಿತ ಪ್ರತಿನಿಧಿಗಳು ಅವರು ಖಾತೆ ಮಾಡಿಕೊಟ್ರ. ಸೊ ಇದಕ್ಕಿಂತ ದೊಡ್ಡ ಮೋಸ ಇನ್ನೇನ್ ಬೇಕಾಗಿಲ್ಲ. ದೇವಸ್ಥಾನದ 50 ಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಕಲ್ಲಿನ ಮಂಟಪ 400 ವರ್ಷದ್ದು. ಆಮೇಲೆ ಗೆಜೆಟ್ ಕಾಪಿಲಿ ಇದೆ, ತಾಲೂಕ್ ಗೆಜೆಟ್ ಅಲ್ಲಿ ಅದು ಕಲ್ಲಿನ ಮಂಟಪ ಅಂತಿದೆ, ಲಕ್ಷ್ಮೀಕಾಂತ ರಂಗಮಂದಿರ ಅಂತಿದೆ. ಅಂತ ರಂಗಮಂದಿರನ ಒಬ್ಬ ಖಾಸಗಿ ವ್ಯಕ್ತಿಗೆ ಇವರು ಖಾತೆ ಮಾಡಿಕೊಟ್ರ ಅಂದ್ರೆ ಸ್ಥಳೀಯ ಪ್ರತಿನಿಧಿಗಳಿಂದ ನಮ್ಗೆ ಯಾವುದೇ ಕಾರಣಕ್ಕೂ ನ್ಯಾಯ ದೊರಕಲ್ಲ. ಸೊ ಹಾಗಾಗಿ ಅಲ್ಲಿಂದ ಮುಂದೆ ಹೋಗಿ ನಾವು ಹೋರಾಟ ಮಾಡ್ತೀವಿ. ನಾವು DC ಅವ್ರಿಗೂ ಜನಸ್ಪಂದನದಲ್ಲಿ ಕೊಟ್ಟಿದ್ದೀವಿ, ಮತ್ತೆ ಇವರು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ KDP meeting ಅಲ್ಲಿ ಅವ್ರಿಗೂ ಮನವಿಯನ್ನು ಕೊಟ್ಟಿದ್ವಿ. ಇದಿಷ್ಟಕ್ಕೂ ಸ್ಪಂದಿಸಲಿಲ್ಲ ಅಂದ್ರೆ ಖಂಡಿತವಾಗೂ ಲೋಕಾಯುಕ್ತಕ್ಕೆ ಹೋಗ್ತೀವಿ, ಕೊನೆಗೆ ಕೋರ್ಟ್ಗೆ ಹೋಗೋದಕ್ಕೂ ನಾವು ಸಿದ್ಧರಿದ್ದೀವಿ. ನ್ಯಾಯ ದೊರಕಿಸ್ಕೊಡ್ಬೇಕು ನಮ್ಗೆ ಅಷ್ಟೇ. ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊತೀನಿ.
ಕಳಲೆ ದೊಡ್ಡ ಬೀದಿಯಲ್ಲಿ ವಾಸವಾಗಿರೋದು ನಾವು. ಆಚಾರ್ಯ ಗುರುಕುಲ ಅದಕ್ಕೆ 2015ರಲ್ಲಿ ನನ್ನ ಮಗನ್ನ LKG UKG ಸೇರಿಸಿದೆ. ಮೂರನೇ ತರಗತಿಯಿಂದ ನಾಲ್ಕನೇ ತರಗತಿ ಅಲ್ಲಿ ಓದಿಸ್ದೆ. ನಾಲ್ಕನೇ ತರಗತಿ ಐದನೇ ಕ್ಲಾಸ್ಗೆ ವರ್ಗಾವಣೆ ಮಾಡ್ಬೇಕಾದ್ರೆ ನನ್ನ ಮಗನು ಇಂಗ್ಲೀಷಲ್ಲೇ, ಇಂಗ್ಲೀಷ್ ಮೀಡಿಯಮ್ ಅಂದಕ್ಕೆ ನಾವು ಸೇರ್ತೀವಿ. ಇಂಗ್ಲೀಷ್ ಮೀಡಿಯಂ ಎಕ್ಸಾಮ್ನು ಬರ್ದ, ಇಂಗ್ಲೀಷ್ ನಿಮ್ಮ ಅಲ್ಲಿ ಇಂಗ್ಲೀಷ್ನು ಓದ್ದ. ನಮಗೆ ವರ್ಗಾವಣಾ ಪತ್ರದಲ್ಲಿ ಮಾತ್ರ ಕನ್ನಡ ಮೀಡಿಯಂ ಅಂತ ಕೊಟ್ಟರು. ಇವಾಗ ನನ್ನ ಮಗನಿಗೆ ಅನ್ಯಾಯ ಆಗಿದೆ. ಅದರಿಂದ ನಾವು ಈಗ ಆಚಾರ್ಯ ಗುರುಕುಲ ಸ್ಕೂಲಿಂದ ವಿರುದ್ಧವಾಗಿ ನಾವು ಹೋರಾಟ ನಡೆಸ್ತೀವಿ. ಹಲವಾರು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಅವ್ರ ಹತ್ರ ಲಂಚ ಪಡೆದು ಎಲ್ಲವೇ ಅಲ್ಲಿಂದ ಎಲ್ಲ ಮೋಸವಾಗಿ ಮಾಡಿದ್ದಾರೆ. ನಮ್ಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾವು ಇಲ್ಲಿ ಇದು ಮಾಡ್ತಾಯಿದ್ದೀವಿ.